ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಏನೇನು ಪ್ರಶ್ನೆಗಳಿದೆ, ಸುಮಾರು ಒಂದು 60 ಥರದ ಪ್ರಶ್ನೆಗಳನ್ನು ನಾವು ಕೇಳಬೇಕಾಗತ್ತೆ ಮತ್ತು ಮಾಹಿತಿಯನ್ನು ತಗೋಬೇಕಾಗತ್ತೆ. ಅದು ಏನಿದೆ ಅಂತ ನೋಡ್ಕೊಂಬರೋಣ. ಇದು ಜಿಲ್ಲೆಯ ಹೆಸರು, ಸಂಕೇತ, ತಾಲೂಕು, ತಾಲೂಕು ಸಂಕೇತ ಇವೆಲ್ಲ ಮ್ಯಾಂಡೇಟ್ರಿ. ಏನಪ್ಪ, ವಾರ್ಡ್ ನಂಬರು ಮತ್ತು ಪಟ್ಟಣ ಸಂಕೇತ ಇವೆಲ್ಲ ಎಲ್ಲಿ, ಮನೆ ನಂಬರ್. ಇದು ಮನೆ ನಂಬರ್ ಬಂದಾಗ ಏನಾಗುತ್ತೆ ಅಂದರೆ UHID number ಅಂತ ಬರುತ್ತೆ, ಯೂನಿಕ್ ಹೌಸ್ ಹೋಲ್ಡ್ ಐಡೆಂಟಿಟಿ ನಂಬರ್ ಅಂತ. ಆ ನಂಬರನ್ನು ನಾವು ಅಲ್ಲಿ ಹಾಕಬೇಕಾಗತ್ತೆ. ಇದ್ರ ಬಗ್ಗೆ ನಾನು ಇದರಲ್ಲೇ ತಿಳಿಸಿದ್ದೀನಿ. ಆ್ಯಪ್ ಓಪನ್ ಮಾಡಿಬಿಟ್ಟು ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ನಾನು ಅದರಲ್ಲಿ ಆಲ್ರೆಡಿ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಏನಂದರೆ ಇದರಲ್ಲಿ ಇದು ಎಲ್ರಿಗೂ ಗೊತ್ತಿರೋದೇ, ಇದನ್ನು ನೋಡಿರೋದೇ. ಬಟ್ ಇದರಲ್ಲಿ ಏನು ಡೌಟ್ಗಳು ಬರುತ್ತೆ, ಯಾವ ರೀತಿ ಇದನ್ನು ನಾವು ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಕುಟುಂಬದ ಮುಖ್ಯಸ್ಥರ ಅಥವಾ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆ, ಸ್ಮಾರ್ಟ್ ಫೋನ್ ನಂಬರ್ ಅಂತಿದೆ. ಇಲ್ಲಿ ಏನಂದರೆ ಕುಟುಂಬದ ಮುಖ್ಯಸ್ಥರು, ಈಗ ನಮ್ಮ ತಂದೆ ಇದ್ದಾರಪ್ಪ ಮನೆಯಲ್ಲಿ, ಬಟ್ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ನಮ್ಮ ತಂದೆ ಕೊಡ್ತಾ ಇಲ್ಲ. ಆವಾಗ ನೀವೇನು ಮಾಡಬೇಕು, ನೀವೇನು ಮಾಹಿತಿ ಕೊಡ್ತಾ ಇದ್ದೀರಲ್ಲ ಅವರು ಫೋನ್ ನಂಬರನ್ನು ಹಾಕಬೇಕು ಮತ್ತು ನಿಮ್ಮದು ಆಧಾರ್ ಕಾರ್ಡು ಅದಕ್ಕೆ ಲಿಂಕ್ ಆಗಿರಬೇಕು. ಇದನ್ನು ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಓಕೆನಾ? ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು, ಆವಾಗ ಏನು ಮಾಡ್ತೀನಿ ನಾನು, ನಮ್ಮ ತಂದೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಈಗ ನಮ್ಮ ಕುಟುಂಬದ ಈಗ ಉದಾಹರಣೆ, ನಮ್ಮ ಅಪ್ಪಾಜಿ ನಮ್ಮ ಹಳ್ಳಿಯಲ್ಲಿದ್ದಾರಪ್ಪ, ನಾನು ಸಿಟಿಯಲ್ಲಿದ್ದೀನಿ. ಈಗ ಇಲ್ಲಿ ಕುಟುಂಬದ ಮುಖ್ಯಸ್ಥರು ಅಂದರೆ ನಾನೇ ಆಗ್ತೀನಿ. ಆವಾಗ ನನ್ನ ಕುಟುಂಬ ದಾವಣಗೆರೆಯಲ್ಲಿದೆ ಅಂದರೆ ನಾನೇ ಕುಟುಂಬದ ಮುಖ್ಯಸ್ಥ ಆಗ್ತೀನಿ. ಕುಟುಂಬದ ಮುಖ್ಯಸ್ಥರು ಆ್ಯಕ್ಚುಲಿ ನಮ್ಮ ಊರಿನಲ್ಲಿ ನಮ್ಮ ತಂದೆ ಇದ್ದಾರೆ. ಅದು ಅವಾಗೇನಾಗುತ್ತೆ, ನಮ್ಮ ಕುಟುಂಬದ ಹೆಸರು ಅಂದರೆ ನನ್ನ ತಂದೆ ಮುಖ್ಯಸ್ಥರ ತಂದೆಯ ವಿವರಗಳು, ನಮ್ಮ ತಂದೆ ಏನು ಮಾಡಿದ್ದಾರೆ ಅಂತ ನಾನು ಇಲ್ಲಿ ಇನ್ಫಾರ್ಮೇಷನನ್ನು ಕೊಡಬೇಕಾಗತ್ತೆ. ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್, ನಾನು ನನ್ನ ಆಧಾರ್ ನಂಬರ್, ಈ ಆಧಾರ್ ನಂಬರ್ಗೂ ಈ ಫೋನ್ಗೂ ಲಿಂಕ್ ಆಗಿರಬೇಕು, ಮೋಸ್ಟ್ ಇಂಪಾರ್ಟೆಂಟು. ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡು ID ಹೇಳ್ಬೇಕಿಲ್ಲಿ. ಆಧಾರ್ ಸಂಖ್ಯೆ ಮತ್ತು ನೋಂದಣಿ, ಕುಟುಂಬ ಸದಸ್ಯರುಗಳ ಆಧಾರ್ ಸಂಖ್ಯೆ, ಎಷ್ಟು ಜನ ಇದ್ದೀರಪ್ಪ ಮನೆಯಲ್ಲಿ, ಎಲ್ಲರ ಆಧಾರ್ ನಂಬರ್ ಮತ್ತು ಅವ್ರ ಫೋನ್ ನಂಬರ್. ಕುಟುಂಬದ ಎಲ್ಲ ಸದಸ್ಯರ ಚುನಾವಣಾ ಗುರುತಿನ ಚೀಟಿ ಅಥವಾ ಮುಖ್ಯಸ್ಥರ ಹೆಸರುಗಳನ್ನು ನೀವು ರೆಡಿ ಇಟ್ಕೋಬೇಕು. ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ, ಈಗ ಉದಾಹರಣೆ ನಾನು ನನ್ನ ಮಗನ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನನಗೆ ಅವನು ಏನಾಗಬೇಕು, ಮಗ ಆಗಬೇಕು. ಮಗಳ ಬಗ್ಗೆ ಹೇಳ್ತೀನಿ ಅಂದರೆ ಮಗಳು, ಅಥವಾ ಅದು ಏನಂದರೆ ಒಂದೊಂದು ಸಾರಿ ಒಬ್ಬೊಬ್ರದೇ ತಗೊಳುತ್ತೆ, ಎಲ್ಲರದು ಒಂದೇ ಸಾರಿಗೆ ತಗೊಳ್ಳಲ್ಲ. ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಓಕೆನಾ? ಸೊ ಏನು ಆಗುತ್ತೆ, ಆಯ್ತಾ? ರಿಲಿಜನ್ ಅಂತ ಬಂತು. ರಿಲಿಜನ್ ಅಂತ ಬಂದಾಗ ಹಿಂದೂ ಧರ್ಮ, ಏನಪ್ಪ ಇಸ್ಲಾಂ, ಕ್ರೈಸ್ತ, ಇವು 11 ಕಾಲಮ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಏನು ಬರುತ್ತೆ ಅದನ್ನು ನೀವು ಹೇಳ್ಬೋದು. ನೀವು ನಿರಾಕರಿಸಿದರೆ ನಿರಾಕರಿಸ್ತಾರೆ. ಓಕೆ, ಈ ಥರ ಅಂತಿದ್ರೆ ಇಲ್ಲೊಂದು ಕಾಲಮ್ ಎಕ್ಸ್ಟ್ರಾ ಕಾಲಮ್ ಬರುತ್ತೆ, ನೀವು ಇಲ್ಲಿ ಇದನ್ನು ಸ್ಪೆಸಿಫೈ ಮಾಡಿ ಹೇಳ್ಬೋದು. ಇನ್ನು ಜಾತಿ, ಉಪಜಾತಿ, ಓಕೆ, ಜಾತಿಗೆ ಇರುವ ಇನ್ನತ ಸಮಾನಾರ್ಥಕ ಪದಗಳು ಯಾವ ಇದ್ದಾವೆ ಅದನ್ನು ಹೇಳ್ಬೋದು. ಪ್ರಮಾಣ ಪತ್ರ ಪಡೆದಿದ್ರೆ ಹೌದು ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಲಿಂಗ ಗಂಡು ಹೆಣ್ಣು ಗೊತ್ತಾಗುತ್ತೆ ನಿಮಗೆ, ಹೇಳ್ತೀರಾ ನೀವು. ಸಮೀಕ್ಷೆ ದಿನದಿಂದ ಪೂರ್ಣಗೊಂಡ ವಯಸ್ಸು, ಇದೇನಂದರೆ ತುಂಬ ನೀವೇನೋ ಸೈಂಟಿಫಿಕ್ ಆಗಿ ಲೆಕ್ಕ ಹಾಕಿ ಅಂತ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಡೇಟ್ಗೆ ಎಷ್ಟು ವರ್ಷ ಆಗಿದೆ ಒಂದು ಅಂದಾಜು ಹೇಳಿದ್ರು ಸಾಕು ನೀವು. ಓಕೆನಾ? ರೈಟ್. ಮಾತೃಭಾಷೆ ಯಾವುದಪ್ಪ, ಯಾವುದು ನೀವು ಹೇಳ್ತೀರಾ, ಇದೇನು ದೊಡ್ಡ ವಿಷಯ ಇಲ್ಲ ನಿಮಗೆ. ವಿಕಲಚೇತನರೇ ಹೌದು ಹೌದು ಅಂದರೆ ಅದು ಸ್ಟಾರ್ಟ್ ಆಗುತ್ತೆ ನಿಮ್ಮ ಇನ್ಫಾರ್ಮೇಷನ್, ಇದೆಲ್ಲ ಬರುತ್ತೆ. ಹೌದು ಅಂದರೆ ಏನೇನು ವಿಕಲಚೇತನ ಇದೆ, ಏನಾಗಿದೆ ನಿಮಗೆ, ನಿಮ್ಮ ಪ್ರಾಬ್ಲಮ್ ಏನು ಅನ್ನೋದನ್ನೆಲ್ಲ ಮಾಹಿತಿಯನ್ನು ಕೇಳುವಂತಹ ವಿಚಾರಗಳು ಇಲ್ಲಿ ಬರುತ್ತೆ. ಓಕೆನಾ? ನಿಮ್ಮ ವೈವಾಹಿಕ ಸ್ಥಾನಮಾನ ಏನು, ಮದುವೆ ಆಗಿದ್ದೀರಾ ಇಲ್ವಾ, ಏನಾಗಿದೆ ನಿಮ್ಮ ಸ್ಟೇಟಸ್ ಏನಿದೆ, ನಿಮ್ಮದು ಕೌಟುಂಬಿಕ ಸ್ಥಾನಮಾನಗಳು ಏನಿದ್ದಾವೆ ಅಂತ ತಿಳ್ಕೊಳ್ಳೋಂಥ ಒಂದು ಮಾಹಿತಿ ಇಲ್ಲಿದೆ. ವಿವಾಹದ ಸಮಯದಲ್ಲಿ ವಯಸ್ಸು, ಮದುವೆ ಆಗಿಲ್ಲದಿದ್ದರೆ ಎಕ್ಸ್ ಎಂದು ನಮೂದಿಸಿ. Age at the time of marriage ನಿಮಗೆ ಗೊತ್ತಿದ್ದರೆ ಅದನ್ನು ಹೇಳಿ, ಇಲ್ಲಾಂದರೆ ಇದನ್ನು ಎಕ್ಸ್ ಅಂತ ಬರೀರಿ. ಶಾಲೆಯ ವಿಧ, ಯಾವ ಶಾಲೆಯಲ್ಲಿ ಓದಿದ್ದೀರಾ ನೀವು, ರೈಟ್? ಇಷ್ಟೊಂದು ಶಾಲೆಗಳಿದೆ ನೋಡಿ, ಇದರಲ್ಲಿ ಯಾವ್ದು ಓದಿದ್ದೀರಾ ಅಂತ ನೀವು ಹೇಳಬೇಕು, ಕ್ಲಿಯರ್ ಇನ್ಫಾರ್ಮೇಷನ್ ಕೊಡಬೇಕು. ವಿದ್ಯಾಭ್ಯಾಸ ಏನು, ಗರಿಷ್ಠ ವಿದ್ಯಾರ್ಹತೆ ಯಾವ್ದು ಇದೆಯಪ್ಪ ನಿಮ್ಮದು, ಇದನ್ನು ನೀವು ಹೇಳ್ತಾ ಹೋಗ್ತೀರಾ, ರೈಟ್? ನೋಡಿ, ಸುಮಾರು 23 ಥರದ ಏನೋ ಇದನ್ನು ಕೊಟ್ಟಿದ್ದಾರೆ, ಏನೇನು ಓದಿದ್ದೀರಾ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಶಾಲೆ ಬಿಟ್ಟಿದ್ರೆ ವಿವರಗಳನ್ನು ಕೊಡಬೇಕು ಇಲ್ಲಿ. ಸ್ಕೂಲ್ ಬಿಟ್ಟಿದ್ರೆ ನೀವು ಯಾಕೆ ಬಿಟ್ರಿ, ಯಾವ ತರಗತಿಗೆ ಬಿಟ್ರಿ, ವಯಸ್ಸೇನಿತ್ತು, ಬಿಡಲು ಕಾರಣ ಏನು, ಏನು ನಿಮಗೆ ಮೇಷ್ಟ್ರು ಭಯ ಇತ್ತಾ, ಅಥವಾ ಮೇಷ್ಟ್ರು ಸರಿಯಾಗಿ ಪಾಠ ಮಾಡಲಿಲ್ವಾ, ಅಥವಾ ಬೋಧನಾ ಗುಣಮಟ್ಟ ಇರಲಿಲ್ವಾ, ಅದು ಬಡತನ ಇತ್ತಾ, ಅಥವಾ ವ್ಯಾಸಂಗದಲ್ಲೇ ನಿಮ್ಗೆ ಇಂಟ್ರೆಸ್ಟ್ ಇರಲಿಲ್ವಾ, ಏನು ಅನ್ನೋದನ್ನು ಕರೆಕ್ಟಾಗಿ ಹೇಳಬೇಕು ನೀವು. ಅನಾರೋಗ್ಯತೆ ಇತ್ತಾ, ಯಾಕಂದರೆ ಶಿಕ್ಷಣದ ಏನು ನಮ್ಮ ಸರ್ಕಾರದ ಕಾಳಜಿ ಇದೆ, ಯಾವ ಕಾರಣಕ್ಕೋಸ್ಕರ ನೀವು ಬಿಟ್ರಿ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ತಿಳ್ಕೊಂಡು ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಕೊಡುವಂಥ ಒಂದು ದೂರದೃಷ್ಟಿ ಈ ಒಂದು ಸಮೀಕ್ಷೆನಲ್ಲಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಮಾಹಿತಿ ಕೊಡೋರು, ರೈಟ್? 16ರಿಂದ 40 ವರ್ಷದವರೆಗಿನವರು ವಿದ್ಯಾಭ್ಯಾಸ ಮುಂದುವರಿಸದಿರಲು ಕಾರಣ ಏನಪ್ಪ? ಪಾಠ ಅರ್ಥ ಆಗಿಲ್ಲ, ಅಥವಾ ಶಿಕ್ಷಣ ಸಂಸ್ಥೆ ದೂರ ಐತೆ, ಹೋಗೋಕ್ಕಾಗಿಲ್ಲ, ಪೋಷಕರಿಗೆ ಇಷ್ಟ ಇಲ್ಲ, ಅನಾರೋಗ್ಯ, ಮದುವೆ ಆಗಿದೆ ಆಗಿಲ್ಲ, ಸೊ what ever ನಿಮ್ದೇನಿದೆ ಕರೆಕ್ಟಾಗಿ ನೀವು ಮಾಹಿತಿಯನ್ನು ಕೊಡಬೇಕು. ಅನಕ್ಷರಸ್ಥರಾಗಿದ್ದರೆ ಕಾರಣ ಯಾಕೆ ಓದಿಲ್ಲ ನೀವು, ಇಲ್ಲಿವರೆಗೆ ಯಾಕೆ ಸ್ಕೂಲು ನೀವು ಕಲ್ತಿಲ್ಲ ಅನ್ನೋದನ್ನು ನೀವು ಸ್ಪಷ್ಟವಾಗಿ ತಿಳಿಸ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಗೊತ್ತಾ? ಈಗ ಉದಾಹರಣೆ, ಬಡತನ ಅಥವಾ ಆರ್ಥಿಕ ಸಮಸ್ಯೆ ಇರೋರೇ ಜಾಸ್ತಿ ಇದ್ರು ಅಂದರೆ ಅದಕ್ಕೆ ಏನಾದರೂ ಒಂದು ಆಲ್ಟರ್ನೇಟ್ ಆಗಿ ಸರ್ಕಾರ ಒಂದು ಹೊಸದಾಗಿ ಒಂದಷ್ಟು ಏನಾದ್ರು ಅದಕ್ಕೆ ಪರಿಹಾರಗಳನ್ನು ಅಥವಾ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡುತ್ತೆ. ಆ ಕಾರಣಕ್ಕೆ ನೀವು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಬೇಕು. ಮೀಸಲಾತಿ ನೀತಿಯಿಂದ ಪಡೆದಿರೋ ಸೌಲಭ್ಯಗಳು ಯಾವುವು, ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯ ಏನೇನು ಪಡ್ಕೊಂಡಿದ್ದೀರಾ ನೀವು, ಸೊ ಇಷ್ಟೆಲ್ಲ ಅಂಶಗಳಿದೆ, ಇದನ್ನು ನೀವು ಹೇಳಬೇಕಾಗತ್ತೆ. ಓಕೆನಾ? ಗೌರ್ಮೆಂಟ್ ಸರ್ಕಾರದಲ್ಲಿ ಉದ್ಯೋಗ ಸೌಲಭ್ಯಗಳೇನಾದ್ರು ನೀವು ಪಡ್ಕೊಂಡಿದ್ದೀರಾ? ಪಡ್ಕೊಂಡಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ. ವಸತಿ ಶಾಲೆ ಸೌಲಭ್ಯಗಳೇನಾದ್ರು ನೀವು ಓದಿದ್ದೀರಾ? ಅಲ್ಲಿ ಏನಾದ್ರು ನೀವು ಅಭ್ಯಾಸ ಮಾಡಿದ್ದೀರಾ? ವಿದ್ಯಾರ್ಥಿ ವೇತನ ಏನಾದ್ರು ತೊಗೊಂಡಿದ್ದೀರಾ? ಓಕೆ, ಮೀಸಲಾತಿಯಿಂದ ಪಡೆದ ಏನಾದ್ರು ನಿಮಗೆ ಸೌಲಭ್ಯಗಳು ತೊಗೊಂಡಿದ್ದೀರಾ? ತೊಗೊಂಡಿದ್ರೆ ಇಂಥ ತೊಗೊಂಡಿದ್ದೀವಿ ಅಂತ ಹೇಳಬೇಕು. 371J ಏನಾದ್ರು ನೀವು ಅಪ್ಲೈ ಮಾಡಿಕೊಂಡು ಈ ಫೆಸಿಲಿಟಿನ ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ತೊಗೊಂಡಿದ್ರೆ ತೊಗೊಂಡಿದ್ದೀವಿ, ಇಲ್ಲ ಅಂದರೆ ಇಲ್ಲ. ಹಾಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು? ಮಾಡ್ತಾ ಇದ್ದೀನಿ. ಏನು ಕೆಲಸ ಮಾಡ್ತಾ ಇದ್ದೀರಾ? ಗೃಹಿಣಿನ ಕೆಲಸ, ಸ್ವಇಚ್ಛ ನಿರುದ್ಯೋಗಿನ, ಏನು what present ಏನು ಅನ್ನೋದನ್ನು ನೀವು ತಿಳಿಸ್ಬೇಕು. ಸರ್ಕಾರಿ ಖಾಸಗಿ ಉದ್ಯೋಗದ ಮೇಲೆ ನಿಮಗೆ ವೇತನ ಎಷ್ಟಿದೆ? ಸೊ ಇದನ್ನೆಲ್ಲ ಇಷ್ಟು ಜನ ಇದ್ದಾರೆ ಇಲ್ಲಿ, ಇದರಲ್ಲಿ ನಿಮ್ಮದು ಯಾವುದು ಬರುತ್ತೆ ನೀವು ನೋಡಿ ಹೇಳಬೇಕು. ಯಾವುದು ಇಲ್ಲ ಅಂದರೆ ಇದರಲ್ಲಿ ನಂದು ಯಾವುದು ಇಲ್ಲ. ಓಕೆ, ಇಲ್ಲಿ ನೋಡಿ ಇಷ್ಟು ಅಂಶಗಳು ಇದೆ ಇಲ್ಲಿ. ಪಿಂಚಣದಾರರು ಏನಪ್ಪ ಅವ್ರದ್ದು ಡೀಟೇಲ್ಸ್ ಎಲ್ಲ ಬರುತ್ತೆ. ಸ್ವಯಂ ಉದ್ಯೋಗ ಯಾವುದಪ್ಪ? ಸುಮಾರು ನೋಡಿ ಎಷ್ಟಿದಾವಪ್ಪ: ಗುಡಿ ಕೈಗಾರಿಕೆ, ಸೈಬರ್ ಕೆಫೆ, ವೈದ್ಯರು, ನ್ಯಾಯಬೆಲೆ ಅಂಗಡಿ, ಓಕೆ, ಜ್ಯೂಸ್ ಅಂಗಡಿ, ಹೆಚ್ಚು ಕಡಿಮೆ ಟ್ರಾವೆಲ್ ಏಜೆನ್ಸಿ, ಟಾಂಗ ಓಡಿಸೋದು. ನೋಡಿ 110 ಐಟಮ್ ಕೊಟ್ಟಿದ್ದಾರೆ. ಈ 110ರಲ್ಲೂ ನೀವೆಲ್ಲೂ ಇಲ್ಲ ಅಂದರೆ ಆಯ್ತಪ್ಪ, ನೀವು ಇದು ಬಿಟ್ಟು ಬೇರೆ ಏನು ಮಾಡೋಕತ್ತಿ ಅಂತ ನೀವು ಹೇಳ್ಬೇಕು. ಓಕೆನಾ? ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ನೀವು ಏನು ಮಾಡ್ತಾ ಇಲ್ಲ ಅಂದರೆ ನೀವು ಕೈಗಾರಿಕೆ ಇಲಾಖೆಯಲ್ಲಿ ಏನಾದ್ರು ನೋಂದಾಯಿಸ್ಕೊಂಡಿದ್ದೀರಾ ನೀವು ಅನ್ನೋದಕ್ಕೆ ಹೇಳಬೇಕಾಗತ್ತೆ MSCMಗೆ. ಕುಟುಂಬದ ಮೂಲ ಕಸುಬು ಯಾವುದು, ನಿಮ್ಮದು ಕುಲ ಕಸುಬು ಯಾವುದು ಅನ್ನೋದನ್ನು ಇಲ್ಲಿ ತಿಳಿಸಿದರೆ ನಿಮಗೆ ಅವರು ಅಂದರೆ ಸರ್ಕಾರ ನಿಮಗೆ ಸಹಕಾರ ಮಾಡಲಿಕ್ಕೆ ಯೋಜನೆಗಳನ್ನು ರೂಪಿಸ್ತಾರೆ. ರೈಟ್. ಸುಮಾರು ಎಷ್ಟಪ್ಪ ಕುಲಕಸುಬು 54 ಬಂದ ಇನ್ನೂ ಇದೆ ನೋಡಿ. 81 ಐಟಮ್ಗಳು ಕುಲಕಸುಬುಗಳಾಗಿ ಗುರುತಿಸಿದ್ದಾರೆ. ಈ ಸರ್ವೆನ ನೋಡಿ retired IAS officers, IAS officers, principal secretary, senior officers ಎಲ್ಲ ಕೂತ್ಕೊಂಡು, ಎಕ್ಸ್ಪರ್ಟ್ಸ್ ಎಲ್ಲ ಕೂತ್ಕೊಂಡು ಇದನ್ನು ರೆಡಿ ಮಾಡಿದ್ದಾರೆ. ಇದು ಯಾವುದಲ್ಲ ಅಂದರೆ ಯಾವುದಲ್ಲ ಅಂತ ನೀವು ಹೇಳ್ಬೋದು. ಯಾರು ಯಾವುದೇ ಸಂದರ್ಭಕ್ಕೂ ನೀವು ಆತಂಕ ಪಡಬೇಕಾದ್ದಿಲ್ಲ. ರೈಟ್. ನಿಮ್ಮ ಕುಲಕಸುಬು ಮುಂದುವರೆದಿದೆಯೇ? ಹೌದು ಅಥವಾ ಇಲ್ಲ. ಕುಲಕಸುಬಿನಿಂದ ಏನಾದ್ರು ರೋಗಗಳು ಬಂದಿದೆಯಾ ನಿಮಗೆ? ಕೆಲವಕ್ಕೆಲ್ಲ ಬರುತ್ತೆ.
ಕೆಲವೊಂದು ಕುಲಕಸುಬುಗಳನ್ನು ಮಾಡೋ ಸಂದರ್ಭದಲ್ಲಿ ಚರ್ಮ ರೋಗ ಬರುತ್ತೆ, ಅಥವಾ ಅಸ್ತಮ ಅನ್ನುವಂಥದ್ದು ಬರುತ್ತೆ, ಅಥವಾ ಈ ಗ್ಯಾಸ್ ವೆಲ್ಡಿಂಗ್ ಮಾಡೋಂಥವ್ರಿಗೆ ಅದು ಅವ್ರದ್ದೇನೋ ಒಂದು ಅಂಧತ್ವ ಥರದ್ದು ಏನೋ ಒಂದು ಬರುತ್ತೆ, ರೈಟ್? ಸೊ ಅದನ್ನು ನೀವು ಹೇಳಬೇಕು. ಅಸಂಘಟಿತ ಕ್ಷೇತ್ರದಲ್ಲಿರೋರು ನೀವು ಯಾವುದು ಏನು ಮಾಡ್ತಾ ಇದ್ದೀರಿ ಅಂತ ಹೇಳಬೇಕು. ಅದರಲ್ಲಿ ಸಬ್ ಹೆಡ್ಡಿಂಗ್ ಸ್ಪೆಸಿಫೈ ಮಾಡಬೇಕು. ನೀವು ಎಷ್ಟು ನೀವು ಕೂಲಿ ತೊಗೊತೀರಾ, ವೇತನ ಎಷ್ಟು ತೊಗೊತೀರಾ, ವೈಯಕ್ತಿಕ ವಾರ್ಷಿಕ ಆದಾಯ ಎಷ್ಟು. ಓಕೆ, ಸೊ ಇಲ್ಲಿ ನೀವು ಹೇಳಬೇಕು. 8 ಲಕ್ಷ ಮೇಲ್ಪಟ್ಟಿದ್ರೆ ಆದಾಯ ಇಲ್ಲ, ಅಥವಾ ಇನ್ಕಮ್ಮೇ ಇಲ್ಲ ಅಂದರೆ ಇನ್ಕಮ್ ಇಲ್ಲಪ್ಪ ನನಗೆ, ಜೀರೋ. ಆದಾಯ ತೆರಿಗೆ ಪಾವತಿದಾರರೇ ಹೌದು ಅಥವಾ ಇಲ್ಲ ಹೇಳಬೇಕು. ಬ್ಯಾಂಕ್ ಅಕೌಂಟ್ ಏನಾದ್ರು ಹೊಂದಿದ್ದೀರಾ ನೀವು? ಹೊಂದಿದ್ರೆ ಎಲ್ಲಿ ಹೊಂದಿದ್ರಿ? ಕೌಶಲಾಭಿವೃದ್ಧಿ ತರಬೇತಿಯಲ್ಲಿ ತರಬೇತಿ ಪಡಿತೀರಾ? ತರಬೇತಿ ಪಡಿತೀನಿ ಅಂದರೆ ಯಾವುದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ನೀವು ಹೇಳಿದರೆ ಅದಕ್ಕೆ ಸರ್ಕಾರ ಫ್ರೀಯಾಗಿ ನಿಮಗೆ ಇದನ್ನು ಟ್ರೈನಿಂಗನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡುತ್ತೆ. ಓಕೆ, ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ? ಎಲ್ಲಿವರೆಗೂ ಬರುತ್ತೆ ಮಾಹಿತಿ ಕೇಳಿದರೆ ಹೇಳಬೇಕು. ಆಮೇಲೆ ಇನ್ಶೂರೆನ್ಸ್ ಮಾಡಿಸಿದ್ದೀರಾ? ಜನಪ್ರತಿನಿಧಿಗಳ ನೀವು ಯಾವುದ್ರ ಜನಪ್ರತಿನಿಧಿ ಇದ್ದೀರಿ ಅದನ್ನು ನೀವು ಹೇಳಬೇಕು, ರೈಟ್? ಈ ಮಾಹಿತಿನ ಅಲ್ಲಿ ಆ್ಯಪಲ್ಲಿ ತುಂಬಬೇಕು. ನಿಗಮ ಮಂಡಳಿಯಲ್ಲಿ ಏನಾದರೂ ನೀವು ಪದಾಧಿಕಾರಿಗಳಾಗಿದ್ದೀರಾ, ಎಲ್ಲಿ ಆಗಿದ್ದೀರಿ, ಏನು ಅನ್ನೋದನ್ನು ಮಾಹಿತಿ ಕೊಡಬೇಕು. ತಪ್ಪು ಮಾಹಿತಿ ಕೊಡಬಾರ್ದು, ಮೋಸ್ಟ್ ಇಂಪಾರ್ಟೆಂಟ್. ಒಂದಿದ್ರೆ ನೀವು ಹಿಂದೆ ಆಗಿದ್ದೆ ಅಂದರೆ ಅದಕ್ಕೆ ಮಾಜಿ ಅಂತ ಕೊಡ್ಬೇಕು. ಇಲ್ಲಿ ಕೊಟ್ಟಾರೆ ನೋಡ್ರಿ, ಹಾಲಿನ ಮಾಜಿನ ಅಂತ ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಹೇಳಬೇಕು. ಕುಟುಂಬದ ಮಾಹಿತಿ, ಭೂಮಿ ಹೊಂದಿದ್ದಾರಾ, ಜಮೀನಿನ ವಿಧ ಯಾವುದು, ಸ್ವಾಧೀನತೆ ರೀತಿ ಯಾವುದು, ಎಷ್ಟು ನಿಮ್ಮದು ನೀರಾವರಿ ಮೂಲ ಏನಿದೆ, ಸೊ ಇದೆಲ್ಲ ನೀವು ಹೇಳಬೇಕು. ಹೇಳಿದರೆ ನಿಮ್ಗೆ ಏನು ಅನುಕೂಲ ಮಾಡೋಕ್ಕೆ ಸಾಧ್ಯತೆ ಇದೆ ಅದನ್ನು ಹೇಳ್ತಾರೆ. ಸಾಲ ತೊಗೊಂಡಿದ್ದೀರಾ, ಯಾವುದಾದಕ್ಕೆ ಸಾಲ ತೊಗೊಂಡಿದ್ದೀರಪ್ಪ, ನೀವು ಸ್ವಲ್ಪ ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಸಾಲದ ಮೂಲ ಯಾವುದು ನೀವು ಇಲ್ಲಿ ಹೇಳ್ತಾ ಹೋಗ್ತೀರಾ. ಕುಟುಂಬ ಜಾನುವಾರುಗಳು ಹೊಂದಿರುವ ಜಾನುವಾರುಗಳು ಏನೇನಿದೆ, ಯಾವುದು ನೀವೇನಾದ್ರು ಮಾಡ್ಕೊಂಡಿದ್ದೀರಾ, ಇದು ಇದೆಯಾ, ಇದ್ರೆ ಇದೆ, ಇಲ್ಲಾಂದ್ರೆ ಇಲ್ಲ. ಕೃಷಿ ಸಂಬಂಧಿತ ಚಟುವಟಿಕೆಗಳು ನೀವೇನಾದ್ರು ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನೋಡಬೇಕು. ಕುಟುಂಬವು ಹೊಂದಿರುವ ಚರಾಸ್ತಿ ಸ್ಥಿರಾಸ್ತಿ ಏನಿದೆ ಹೇಳಬೇಕು. ಸರಿಯಾಗಿ ಮಾಹಿತಿ ಆದಷ್ಟು ನಿಖರವಾಗಿ ತೊಗೊಂಡ್ರೆ ಒಳ್ಳೆಯದು. ಓಕೆನಾ? ಅವರು ಇಲ್ಲ ನಾನು ಏನೈತೆ ಅಂತ ಹೇಳಲ್ಲ ಅಂದರೆ ಪರವಾಗಿಲ್ಲಪ್ಪ, ಆಲ್ the best ಅಂತ ಹೇಳಿ, ಏನಿಲ್ಲ ಅವ್ರು ಏನು ಹೇಳ್ತಾರೋ ಅದನ್ನು ಬರ್ಕೊಂಬರ್ಬೇಕಾಗತ್ತೆ ನಾವು. ಯಾಕಂದರೆ ನಾವು ಅವ್ರನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ, ಅವ್ರು ಏನು ಮಾಹಿತಿ ಕೊಡ್ತಾರೋ ಅದು ಬರ್ಕೊಂಬರ್ಬೇಕು. That is the law. Okay, ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು ಯಾವುದು ಅಂದರೆ ಇದನ್ನು ಇಷ್ಟೆಲ್ಲ ಯಾವುದಾದ್ರು ಸೌಲಭ್ಯ ಪಡ್ಕೊತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ಬರೀಬೇಕಾಗತ್ತೆ. ನೀವು ನೆಲೆಸಿರುವ ಸ್ಥಳ ಯಾವುದು, ರೂರಲ್ಲ, ಅರ್ಬನ್ನ, ಗ್ರಾಮ, ಅರಣ್ಯನ, ಗುಡ್ಡಗಾಡನ, ಎಲ್ಲಿ ನೆಲೆಸಿದ್ದೀರಾ, ವಾಸವಿರುವ ಮನೆ ಮತ್ತು ಅದರ ಉಪಯೋಗ ಹೇಗಿದೆ ಅನ್ನೋದನ್ನು ಹೇಳಬೇಕು. ಯಾಕಂದರೆ ಮನೆ ಇಲ್ಲದವ್ರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೋಡಿದಾಗ ಅಟ್ಲೀಸ್ಟ್ ಇಲ್ಲಿ ಹಿಂಗಿದೆ ಅನ್ನೋದವರು ಒಂದು ಸರ್ಕಾರಕ್ಕೆ ಮಾಹಿತಿ ಸಿಗುತ್ತೆ. ಕುಡಿಯೋ ನೀರಿನ ಮೂಲ ಯಾವುದು ನೋಡಬೇಕು. ಇದನ್ನು ಸ್ಪಷ್ಟವಾಗಿ ನೀವು ತಿಳಿಸ್ಕೊಡ್ಬೇಕಾಗುತ್ತೆ. ಅಡುಗೆಗೆ ಬಳಸುವ ಪ್ರಮುಖ ಇಂಧನ ಯಾವುದು?
ಸೊ ಇಷ್ಟೆಲ್ಲ ಇನ್ಫಾರ್ಮೇಷನ್ ಇದೆ. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಏನು? ಇದನ್ನು ನೀವು ಫಾರಂ ಫಿಲ್ ಮಾಡಬೇಕಾಗುತ್ತೆ. ನಿವೇಶನ ಹೊಂದಿದ್ದೀರಾ? ಇದೆ, ಇಲ್ಲ. ಶೌಚಾಲಯ ಇದೆಯಾ? ಇಲ್ಲ. ದೀಪದ ಮೂಲ ಇದೆಯಾ? ಇದ್ದರೆ ಇದೆ, ಇಲ್ಲ ಅಂದರೆ ಇಲ್ಲ. ಸೀಮೆಎಣ್ಣೆ ಅಂತ ಕೊಟ್ಟಿದ್ದಾರೆ, 99% ಸೀಮೆಎಣ್ಣೆ ಇರಲ್ಲ ಈಗ. ಆದರೂ ನೀವು ಏನು ಬೇರೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನೋಡ್ಕೊಳ್ಳಿ, ನಾವು ಒಂದು ಆಪ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯ ಇದೆಯಾ? ಸಾರಿಗೆ, ಅಂತರ್ಜಾಲ, ಆಟದ ಮೈದಾನ, ವ್ಯಾಯಾಮ ಶಾಲೆ ಇದ್ದರೆ ಇದೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಬೇಕು. ಕೆಲವೊಂದು ಊರುಗಳಲ್ಲಿ ಸ್ಮಶಾನನೇ ಇರಲ್ಲ, ಅದಿಲ್ಲ ಅಂತ ಹೇಳಬೇಕು ನೀವು. ಜಾಗ ಕೊಡ್ತಾರೆ ಅದಕ್ಕೆ. ನೀವು ವಾಸಿಸುವ ಪ್ರದೇಶಗಳು ಪ್ರಕೃತಿ ವಿಕೋಪಕ್ಕೆ ಸಂಭವಿಸಿದ್ರೆ ಇದೆ, ಇಲ್ಲ ಅಂದರೆ. ನೀವು ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆಯೇ? ಇದ್ದರೆ ಇದ್ದಾರೆ, ಇಲ್ಲ ಅಂದರೆ ಇಲ್ಲ. ಎಲ್ಲಿದ್ದಾರಪ್ಪ, ಯಾವ ದೇಶದಲ್ಲಿದ್ದಾರೆ, ಏನು ಕೆಲಸ ಮಾಡ್ತಾರೆ ಅಂತ ಮಾಹಿತಿನ ಕೊಡಬೇಕು. ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಏನಾದ್ರು ಕೋರ್ಟು ಕೇಸು ಇದಾವ? ಅದು ನಿಮಗೆ ಯಾಕೆ ಬೇಕು ಅಂತಾರೆ. ಇಲ್ಲ ಸ್ವಾಮಿ, ಇದು ನಮಗೆ ಯಾಕೆ ಬೇಕು ಅಂದರೆ ನಿಮಗೆ ನಾವು ಫ್ರೀಯಾಗಿ ನಿಮಗೆ ಈ ನ್ಯಾಯವಾದಿಗಳನ್ನು ಒದಗಿಸ್ಕೊಡ್ತೀವಿ. ನಾವು ನಮ್ಮ ವ್ಯವಸ್ಥೆಯಲ್ಲಿ, ಕೋರ್ಟ್ ವ್ಯವಸ್ಥೆಯಲ್ಲಿ ಉಚಿತವಾಗಿ ಏನಪ್ಪ ನ್ಯಾಯವಾದಿಗಳ ಸಹಾಯವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದ್ದಾವೆ. ಆ ಕಾರಣಕ್ಕೋಸ್ಕರ ನಾವು ನಿಮಗೆ ಈ ವ್ಯಾಜ್ಯಗಳು ಏನಾದ್ರು ಇದಾವ ಅಂತ ಕೇಳ್ತೇವೆ ಬಿಟ್ಟರೆ ನಿಮ್ಮದು ಎಲ್ಲ ಅದರದ್ದು ಬೇರೆ ಥರ ನೀವು ದಯವಿಟ್ಟು ತಿಳ್ಕೊಬೇಡ್ರಿ ಅಂತೇಳಿ ನಮ್ಮ ಸರ್ವೇರ್ ಆದಂಥವ್ರು ನೀವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಅವ್ರು ಜಗಳಕ್ಕೆ ಬಂದ್ಬಿಡ್ತಾರೆ, ನಿನಗೆ ಯಾಕೆ ಬೇಕು ಹೋಗ ಸುಮ್ಮನೆ ನೀನು ಅಂತೇಳಿ ಅವ್ರು ನಿಮ್ಮನ್ನು ಬೈತಾರೆ. ಹಂಗಾಗಬಾರ್ದು. ಇದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಇಲ್ಲಿ ಏನು ಪ್ರಶ್ನೆ ಕೇಳಿದ್ರು ಅವ್ರಿಗೇನಾದರೂ ಒಂದು ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಪ್ರಶ್ನೆಗಳನ್ನು ಇಲ್ಲಿ ಸೃಜಿಸಲಾಗಿದೆಯೇ ಹೊರತು ಬೇರೆ ಯಾವ ಉದ್ದೇಶದಿಂದನೂ ಇಲ್ಲ ಅನ್ನೋದನ್ನು ನೀವು ಅವರಿಗೆ ಭಾಳ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಡ್ಬೇಕು. ಸೊ ಇಷ್ಟು ನಮ್ಮ ಟ್ರೈನರ್ಸು ಥರೋ ಆಗಿಬಿಟ್ರಿ ಅಂದರೆ ಈ ವಾರದ ಭಾಳ ತುಂಬ ಚೆನ್ನಾಗಿ ನೀವು ಏನಪ್ಪ ಸರ್ವೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತೀರ. ಓಕೆನಾ? ಸೊ ಇಷ್ಟು ಸರ್ವೆ ಮಾಡೋದಕ್ಕೆ ಏನೇನು ಇನ್ಫಾರ್ಮೇಷನ್ ಅಂತ ಅನ್ನೋದನ್ನು ಇಲ್ಲಿ ನೋಡಿದ್ದೀವಿ. ಉಳಿದಂತೆ ಏನಾದ್ರು ಡೌಟ್ಸ್ಗಳಿದ್ದರೆ ನನಗೆ ರಿಪ್ಲೈ ಮಾಡಿ, ನಾನು ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.